ಶಾಸ್ತ್ರಗಳನ್ನು ಮಾತ್ರ ನಿರೂಪಣೆ ಮಾಡಿದ್ದೇನೆ ಅಂತ ಹೇಳಿಲ್ಲ. ಎಲ್ಲರೂ ಹೇಳಿದ್ರಲ್ಲೇ ಎಲ್ಲಿ ತಿದ್ದಿಕೊಳ್ಬೇಕು ಅದನ್ನ ತಾನು ಹೆಚ್ಚುವರಿಯಾದ ಮಾತುಗಳಾಗಿ ಸೇರಿಸಿಕೊಂಡು ಹೋಗಿದ್ದಾರಷ್ಟೇ. ಆದ್ರೆ ಪರಮಾತ್ಮನ ಗುಣಗಳ ಅಸ್ತಿತ್ವಕ್ಕೆ ತೊಂದರೆ ಕೊಡುವಂತಹ ಅಥವಾ ಆ ಅಸ್ತಿತ್ವವನ್ನ ಅಲ್ಲಗಳೆಯುವ, ದಾರಿ ತಪ್ಪಿಸುವಂತಹ ಚಿಂತನೆಗಳನ್ನ ಮಾತ್ರ ಆಚಾರ್ಯರು ಸಹಿಸ್ತಿರ್ಲಿಲ್ಲ. ಸರ್ವ ಸಾರ್ವಭೌಮತೆಯನ್ನ, ಭಗವಂತನ ಸಾರ್ವಜ್ಞತೆಯನ್ನ ಪ್ರಶ್ನಿಸುವ ಯಾವುದೇ ಚಿತ್ರಣಗಳಿದ್ರು, ಯಾವುದೇ ವ್ಯಕ್ತಿಗಳಿದ್ರು ಅವರನ್ನ ನಿಗ್ರಹಿಸುವ ಕೆಲಸವನ್ನ ಅದು ವ್ಯಕ್ತಿಶಃ ಮಾಡ್ತಿರ್ಲಿಲ್ಲ. ಅದಕ್ಕೆ ಸಮೈಜಿತ್ ಅಂತ ಶಬ್ದ ಬಳಸಿದ್ದಾರೆ. ಸಮಯಿ ಅಂತಂದ್ರೆ ಆ ಸಿದ್ಧಾಂತದ ದೋಷಗಳನ್ನ ಮಾತ್ರ ಎತ್ತಿ ಹಿಡಿದು ವ್ಯಕ್ತಿಯನ್ನ ಯಾವತ್ತೂ ಆಚಾರ್ಯರು ನಿಂದಿಸಲೇ ಇಲ್ಲ. ವ್ಯಾಖ್ಯೆಯ ಭಾತ್ ಪುರಾಜೌ, ತನ್ನ ಪ್ರವಚನದ ಚೆಲುವಿನಿಂದ ಎಲ್ಲ ಸಭೆಗಳಲ್ಲೂ ಕೂಡ ಬೆಳಗಿ ನಿಂತರು. ಶಿಷ್ಯಾಣಾಮಾಯುಧಾನಿ ಪ್ರಕಟಯತಿ ಪುರಾ ಪೂಜಿತ ಶೂಲಿನಾಭೂತ್. ಹಿಂದೆ ಮಹಾಭಾರತ ಯುದ್ಧ ನಡೆದಾಗ ತಾನು ಭೀಮನಾಗಿ ಓಡಾಡಿದ ರಣರಂಗದ ಪರಿಸರವನ್ನ ಓಡಾಡ್ತಾ ತನ್ನ ಈಗ ಶಿಷ್ಯರಾಗಿ ಯಾರೆಲ್ಲ ಜೊತೆಗಿದ್ದಾರೆ ಅವರು ಹಿಂದೆ ಕ್ಷತ್ರಿಯರಾಗಿ ಬಳಸಿದ್ದಂತಹ ಆಯುಧಗಳೆಲ್ಲ ಬಿದ್ದು ಹೋಗಿದ್ದನ್ನ ತೆಗೆದು ತೋರಿಸಿದ್ರು. ನೀವು ನಿಮ್ಮ ಆಯುಧಗಳನ್ನ ಕಳ್ಕೊಂಡ ಜಾಗ ಇದೆ, ಇದೇ ನಿಮ್ಮ ಗದೆ ಅಂತ ತೋರಿಸಿದ್ರು. ಅದೇ ಹೊತ್ತಿಗೆ ರುದ್ರದೇವರು ವಿಪ್ರ ರೂಪದಿಂದ ಅಲ್ಲಿಗೆ ಬಂದು ಎಂಥ ವಿಶಿಷ್ಟವಾದ ವ್ಯಕ್ತಿತ್ವ ತಮ್ಮದು ಅಂತ ಹೇಳಿ ಅವರು ವಾದಗಳಲ್ಲಿ ಶಾಸ್ತ್ರದ ಚಿಂತನೆಗಳನ್ನ ತಿಳಿಗೊಳಿಸಿದ ಗೌರವದಿಂದ ಪೂಜೆ ಮಾಡ್ತಾನೆ. ಸ್ವತಃ ರುದ್ರದೇವರು ವಿಪ್ರರೂಪದಿಂದ ಆಚಾರ್ಯ ಮಧ್ವರನ್ನ ಅತ್ಯಂತ ಪ್ರೀತಿಯಿಂದ ಗೌರವಿಸಿ ಆದ ಆದರ ಮಾಡಿ ಕಳಿಸ್ತಾರೆ. ಮುಂದೆ ಪ್ರತ್ಯಕ್ಷೇಣ ಕ್ವಚಿದ್ಯೋ ದಶಶತ ಗುರು ಪಂ ರಂಭಾಪಯೋ ಭುಕ್, ಇಶುಪಾತ ಅಂತ ಒಂದು ಜಾಗ. ಆ ಜಾಗದಲ್ಲಿ ಅವರಿಗೆ ಒಂಥರ ಸ್ಪರ್ಧೆ ಅನ್ನುವ ಹಾಗೆ ಸಾವಿರ ಬಾಳೆಹಣ್ಣುಗಳನ್ನ, ಅದು ನೇಂದ್ರ ಬಾಳೆ, ಕೇರಳದ ಪರಿಸರ, ಆ ಜಾಗದಲ್ಲಿ ಸಾವಿರ ಬಾಳೆಹಣ್ಣುಗಳನ್ನ ಕೊಟ್ಟು ಇದನ್ನ ತಾವು ಸ್ವೀಕಾರ ಮಾಡಬೇಕು ಅಂತ ಕೇಳಿದ್ರು. ಆಚಾರ್ಯರು ಅದನ್ನ ಸ್ವೀಕರಿಸಿದ್ರು. ಹಾಗೆ ಗೋವೆಯಲ್ಲಿ ಅಲ್ಲೂ ಇದೇ ತರದ ಒಂದು ಆಚಾರ್ಯರ ಆಹಾರ ಸ್ವೀಕಾರದ ಬಗ್ಗೆ ಇದರ ಅರ್ಥ ತಿಂದ್ರು ಅಂತ ಅರ್ಥ ಅಲ್ಲ, ತಿಂದದ್ದನ್ನು ಜೀರ್ಣಿಸಿಕೊಂಡ್ರು ಅಂತ ಅರ್ಥ. ನೇಂದ್ರ ಬಾಳೆ ಪಕ್ಕ ಜೀರ್ಣ ಆಗುದಿಲ್ಲ, ಅದರಲ್ಲೂ ಒಂದು ತಿಂದ್ರನೇ ಸಾಕಾಗತ್ತೆ. ಅಂಥದ್ರಲ್ಲಿ ಸಾವಿರ ಹಣ್ಣುಗಳನ್ನ ಅನಾಯಾಸವಾಗಿ ತಿಂದು ಮುಗಿಸಿದ್ರು ಅಂತ ಅನ್ನೋದು ಜೀರ್ಣಿಸಿ ಎತ್ಬೇಕಪ್ಪ ಯಾರಾದ್ರೂ ನನ್ನನ್ನ ಅಂತ ಮಲಗ್ಲಿಲ್ಲ. ಆಗುದಿಲ್ಲ ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಅನ್ಲಿಲ್ಲ. ಗೋವೆಯಲ್ಲೂ ಹಾಗೆ ಆಯ್ತು. ನಾಲ್ಕು ಸಾವಿರ ಬಾಳೆಹಣ್ಣು ಜೊತೆಗೆ ಮೂವತ್ತು ಕೊಡ ಹಾಲು, ಅದನ್ನು ಕುಡಿದು ತನ್ನ ಅಸಾಧಾರಣವಾದ ಜಠರದಲ್ಲಿ ಕುಳಿತಿರುವ ವೃಕ ಶಕ್ತಿಯ ಬೆಂಕಿಯ ಪರಿಚಯವನ್ನು ಮಾಡಿಕೊಟ್ರು. ಅತಿಮಾನುಷ ಶಕ್ತಿ ಅಂತಂದ್ರೆ ಜೀರ್ಣಿಸಿಕೊಳ್ಳುವ ತಾಕತ್ತು ಅನ್ನೋದು ತಾನು ಸಾಮಾನ್ಯನಲ್ಲ ಅನ್ನುವುದನ್ನ ತೋರಿಸುವ ಪ್ರಯತ್ನ. ಜಠರಾಗ್ನಿಯ ವಿಶೇಷತೆಯನ್ನು ತೋರ್ಪಡಿಸಿದ್ರು. ಪಶುಪೆ ಅನ್ನುವಂತಹ ಒಂದು ಊರಿನಲ್ಲಿ ಕ್ಷಣಾತ್ ಸದ್ಗಾನಾತ್ ಪುಷ್ಪಾಧಿಕಾರಿ ಪಶುಪೆ ಅಂತ ಒಂದು ಜಾಗದಲ್ಲಿ, ಗೋವಾದ ಹತ್ರದ ಪ್ರದೇಶದಲ್ಲಿ ದಿವ್ಯವಾದ ತನ್ನ ಸಂಗೀತದ ಮಾಧುರ್ಯದಿಂದ ಕ್ಷಣ ಮಾತ್ರದಲ್ಲೇ ಹೂವು ಹೂವಿನಲ್ಲಿ ಸಾರಿ ಗಿಡದಲ್ಲಿ ಹೂ ಹಣ್ಣುಗಳನ್ನು ಬಿಡುವಂತೆ ಮಾಡಿದ್ರು. ಪುಷ್ಪಾಧಿಕಾರಿ, ಪುಷ್ಪ ಆದಿ, ಹೂ ಹೂ ಬೆಳೆದು ಪೀಚು, ಪೀಚು ಬೆಳೆದು ಕಾಯಿ, ಕಾಯಿ ಬೀರ್ದು ಹಣ್ಣು, ಹಣ್ಣು ಉದುರಿ ತಿನ್ಲಿಕ್ಕೆ ಬೇಕಾದ ವ್ಯವಸ್ಥೆ. ಇದು ಕೇವಲ ಕ್ಷಣ ಮಾತ್ರದಲ್ಲಿ ಅವರ ಗಾನದಿಂದ ಆದ ಜೀವದ ಬದಲಾವಣೆ. ವೇದವ್ಯಾಸರು ಹುಟ್ಟಿದ ತಕ್ಷಣವೇ ಉಪನಯನಕ್ಕೆ ಯೋಗ್ಯವಾದ ವ್ಯಕ್ತಿತ್ವದಿಂದ ಕಂಗೊಳಿಸಿದ್ರು ಅಂತ ನಾವು ಕೇಳ್ತೇವೆ. ಆಚಾರ್ಯರು ಹಾಗೇನೆ ಒಂದು ಗಿಡ ಬೀಜ ಇದ್ದದ್ದು ಇದ್ದಕ್ಕಿದ್ದಂತೆ ಅದರ ಎಲ್ಲಾ ಅವಸ್ಥೆಗಳನ್ನು ದಾಟಿ ಪಕ್ವಗೊಳ್ಳುವಂತಹ ಸ್ಥಿತಿಯಲ್ಲಿ ನಿಲ್ಲುವುದಕ್ಕೆ ಕಾರಣವಾದ ವೇದ ಮಂತ್ರದ ಶಕ್ತಿಯನ್ನ ತೋರಿಸಿದ್ರು. ಆಚಾರ್ಯ ತನ್ನ ಶಕ್ತಿ ಅಂತ ಹೇಳಲೇ ಇಲ್ಲ. ಆಚಾರ್ಯರು ತೋರಿಸಿದ್ದು ಇದು ವೇದದ ಶಕ್ತಿ, ನಿಮಗೂ ಆಗತ್ತೆ, ನೀವು ಕೂಡ ಅದನ್ನಷ್ಟೇ ಶ್ರದ್ಧೆಯಿಂದ ಮಾಡ್ಬೇಕಷ್ಟೆ. ವೇದಾರ್ಥಗಳ ಚಿಂತನೆಯಲ್ಲೇ ಬದುಕನ್ನ ಸವೆಸಿದವನಿಗೆ ಇದು ಸಾಧ್ಯವಾಗುತ್ತೆ. ಎಲ್ಲರೂ ವೇದಕ್ಕೆ ಅರ್ಥ ಇಲ್ಲ, ವೇದದಲ್ಲಿ ಬಲ ಇಲ್ಲ, ವೇದಾನು ಸುಮ್ನೆ ಅಡಗುಲಜ್ಜಿ ಕತೆ, ಇವತ್ತಿಗೂ ಹಾಗೆ ಬಡ್ಕೊಂಡ್ ಬಂದಿದ್ದಾರೆ. ನಾವ್ ಅರ್ಥ ಬರೀತೇವೆ ಅಂತ ಅದರ ಭಾವನೆಗಳಿಗೆ ಅಪಾರ್ಥವನ್ನ ಹಚ್ಚಿದ್ದಾರೆ. ಆಮೇಲೆ ಏನು ಅವರ ಬಗ್ಗೆ ಕಾಳಜಿ, ಅವರು ಇದ್ದದ್ರಿಂದಲೇನೆ ನಮ್ಮ ದೇಶದಲ್ಲಿ ಎಲ್ಲ ಚಿಂತನೆ ಬಂತು ಅಂತ ದೇಶದ ಚಿಂತನೆಯ ತಲೆಯನ್ನೇ ಬುಡಮೇಲು ಮಾಡ್ಲಿಕ್ಕೆ ಬಂದವರು.
ಆಚಾರ್ಯರು ಆ ಕಾಲದಲ್ಲೂ ಅದೇ ತರದ ಪ್ರವೃತ್ತಿಯನ್ನು ತೋರಿದ್ದಕ್ಕೆ ನಮಗೆ ಈ ಕತೆ ಹೇಳಿ ಸಮಾಧಾನ ಪಟ್ಕೋಬೇಕಷ್ಟೆ. ಅದರ ಅರ್ಥವನ್ನು ಹೇಳುವ ಒಂದು ಕೊಂಡಿಯೇ ತಪ್ಪಿ ಹೋಗಿರುವಂತಾಗಿದೆ. ಹೀಗೆ ಆಚಾರ್ಯರ ಪ್ರಯಾಣ ಅನೇಕ ಮಹಿಮೆಗಳನ್ನ ತೋರುವ ಮೂಲಕ ಆಶ್ಚರ್ಯವನ್ನ ಹುಟ್ಟಿಸ್ತಾ ಇತ್ತು. ಶಿಷ್ಯರೆಲ್ಲ ಅವ್ರ ಜೊತೆಗೆ ಓಡಾಡ್ತಾ ಓಡಾಡ್ತಾ ಇದನ್ನೆಲ್ಲ ಕಂಡಿದ್ರಲ್ವಾ, ಅಲ್ಲಲ್ಲಿ ಜನಗಳ ಹತ್ರ ಇದನ್ನ ಚರ್ಚೆ ಮಾಡ್ತಾ ಇದ್ರು, ಇದರ ವಿವರಣೆಗಳನ್ನ ವರ್ಣಿಸ್ತಾ ಇದ್ರು. ಆಚೆಗೆ ದೇವತೆಗಳು ಕೂಡ ಹಾಡಿ ಕೊಂಡಾಡ್ತಾ ಇದ್ರು. ಅಭಿಹಿತ ಚರಿತಃ ಯಶುಭೈಸ್ತಂ ಪ್ರಪದ್ಯೆ. ಒಂದು ಕಡೆಯಿಂದ ಶಿಷ್ಯರು ನೆನಪಿಸಿಕೊಂಡು ಸಂತೋಷ ಪಡ್ತಾ ಇದ್ರು ಗುರುಗಳ ವೈಭವವನ್ನ, ಇನ್ನೊಂದು ಕಡೆಯಿಂದ ದೇವತೆಗಳು ಕೂಡ ಇಂತಹ ಒಂದೊಂದು ಕ್ಷೇತ್ರದಲ್ಲೂ ಅವರು ಮಾಡಿದ ಅಸಾಧಾರಣವಾದ ಲೀಲೆಯನ್ನ ದೇವತೆಗಳು ಕೂಡ ಕೊಂಡಾಡ್ತಾ ಇದ್ದಾರೆ. ಅಂತಹ ದೇವತೆಗಳಿಂದ ಶಿಷ್ಯರಿಂದ ಕೊಂಡಾಟಕ್ಕೆ ಒಳಗಾದ ಮಧ್ವ ಮುನಿಯನ್ನು ನಾನು ಪ್ರಪದ್ಯೆ, ಶರಣು ಬಂದಿದ್ದೇನೆ, ನಮಸ್ಕರಿಸ್ತಾ ಇದ್ದೇನೆ. ವಾದದಲ್ಲಿ ಗೆಲ್ಲುವ ಶಕ್ತಿಯನ್ನು, ಒಳ್ಳೆಯ ರೀತಿಯಿಂದ ವಿಚಾರವನ್ನ ಪ್ರಸ್ತಾವಗೊಳಿಸುವಂತಹ ಸಾಮರ್ಥ್ಯವನ್ನು, ಪೂರ್ವದ ಇತಿಹಾಸವನ್ನ ಸರಿಯಾಗಿ ಬಳಸಿಕೊಂಡು ಅರ್ಥೈಸಿಕೊಳ್ಳುವುದನ್ನು, ಮಹಿಮೆಗಳು ಅಂತನ್ನುವುದು ಅದು ದೇವರ ಅನುಗ್ರಹದಿಂದ ಒದಗುವುದು ಅನ್ನುವುದನ್ನು, ಅತಿಮಾನುಷವಾದ ಶಕ್ತಿಯ ಕೆಲವು ಪ್ರಯೋಗಗಳನ್ನ ವೇದಗಳಿಂದ ಅನುಸಂಧಾನ ಮಾಡಲಿಕ್ಕೆ ಸಾಧ್ಯ ಅನ್ನುವ ಧೈರ್ಯವನ್ನು ನೀಡುವ ಆಚಾರ್ಯರು ನಮ್ಮಲ್ಲೂ ಆ ಎಲ್ಲ ಗುಣಗಳನ್ನ ನೀಡಲಿ ಅನ್ನುವ ದೃಷ್ಟಿಯಿಂದ ನಮಸ್ಕರಿಸ್ತಾ ಇದ್ದೇನೆ ಅಂತ ಶರಣು ಬಂದ ಮಾತನ್ನ ಇಲ್ಲಿ ಹೇಳಿದ್ದಾರೆ. ಮುಂದೆ ಮತ್ತು ಅಂತಹದ್ದೇ ಒಂದು ಸುಂದರವಾದ ದೃಷ್ಟಾಂತಗಳನ್ನು ಕೂಡಿದ ಬೇರೆ ಬೇರೆ ಆಚಾರ್ಯರ ಲೀಲೆಗಳನ್ನ ಅವರ ಬದುಕಿನಲ್ಲಿ ಏನಾಯಿತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆಚಾರ್ಯರ ಮಾತು ಕೇಳಲಿಕ್ಕೆ ದೇವತೆಗಳೇ ಬಂದು ಕೂಡ್ತಿದ್ರು. ಅದರ ನಂತರ ಈ ಅಧ್ಯಾಯದಲ್ಲಿ ಮೋಕ್ಷದ ವರ್ಣನೆಯ ಕುರಿತಾದ ಚಿಂತನೆ ಬಂದಿದೆ. ಮತ್ತೆ ಅದರ ಅನುಸಂಧಾನ ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣ ಅರ್ಪಣ.